ನಮಸ್ಕಾರ ರೀ ಎಲ್ಲರಿಗೆ. ವಿಡಿಯೋ ಮಾಡೋದು ಯಾನ್ ಕಾಡ್ರು ಅಂದ್ರಿ, ಮತ್ತು ಮಳೆ ಅಂದ್ರೆ ಮಳೆ ಬೀಳತ್ತದ. ಈ ಒಕ್ಕಲಿಯರಿಗೆ ಈಟ್ ಹೈರಾಣ ಆಗ್ಯದಲ್ಲ, ಮತ್ತು ಮಳೆ ಅಂದ್ರೆ ಮಳೆ ಬೀಳತ್ತ, ಎಲ್ಲ ಬೆಳೆ ಹೊಂಟೋಗ್ಯದ ನೀರ್ದಾಗ, ನೀರು ನಿಂತಾವ ಹೊಲದಾಗ. ಮತ್ತು ಎಂಥವು ಈಟು ಪರೇಶಾನ್ ಅವಲ್ಲ ಒಕ್ಕಲಿಗರು. ಏಟ್ ರೊಕ್ಕ ಹಾಕಿನ್ಕ ಒಂದು ರೂಪಾಯಿ ಕೈಗೆ ಬಂದಿಲ್ಲ, ಮತ್ತು ಕೈಗೆ ಬಂದಿನ ಬಾಯಿಗೆ ಬಂದಿಲ್ಲ ರೀ. ಮತ್ತು ಇದು ವಿಡಿಯೋ ನೀವು ಎಲ್ಲರಿಗೆ ಜಾಸ್ತಿ ಮಾ ಶೇರ್ ಮಾಡ್ರಿ ಎಲ್ಲರಿಗೆ. ಯಾಕಂದ್ರ ಮತ್ತು ಈಗ ಒಕ್ಕಲಿಗರಿ ಬಲಿ ಈ ಪೂರ ಏನಾದ್ರು ಪೂರ ಹೊಲ್ದಾಗ ಹಾಕಿ ರೊಕ್ಕ ಕುಂತಾವ ಈಗ. ಮತ್ತು ಏಟ್ ಬಿ ಈ ಮೀಡಿಯಾದವರು ಮತ್ತು ಗೌರ್ಮೆಂಟ್ದವ್ರು ಏನು ಭೀ ಮಾಡಲ್ಲ ಹೋಗ್ಯಾವ, ಮತ್ತು ಆ್ಯಕ್ಷನ್ ತೊಗೊಂಬೋಲ್ಯಾವ. ನಾನು ಇಟ್ಟೇ ರಿಕ್ವೆಸ್ಟ್ ಅದ ನಿಮ್ಮ ಕಡೆಂದು. ಮತ್ತು ಇದು ವಿಡಿಯೋ ಎಲ್ಲರ ಸರ್ಕಾರ ತನ ಹೋಗ್ಬೇಕು. ಯಾಂಡ್ರ ಒಂದು ಎಲ್ಲರಿಗೆ ಇದು ಒಕ್ಕಲಿಗರಿಗೆ ಯಾಂಡ್ರ ಒಂದು ಪಂಚನ ಮಾಡ್ಬೇಕು, ಯಾಂಡ್ರ ಒಂದು ಮಾಡ್ಬೇಕಂತ ನಂದು ನಿಮಗೂ ವಿನಂತಿ ಅದ್ರಿ. ಮತ್ತು ಇದು ವಿಡಿಯೋ ಎಲ್ಲರಿಗೆ ಶೇರ್ ಮಾಡ್ರಿ. ನೀರು ಏಟ್ ನಿಂತಾವ, ಮತ್ತು ನೀರ್ದಾಗೆ ವಿಡಿಯೋ ಮಾಡ್ಲತ್ತೀನಿ ರೀ, ನೋಡ್ರಿ. ಮತ್ತು ಈ ಕಬ್ಬಿನ ಪೂರ ನೀರು ನಿಂತಾವ, ಈಗ ಪೂರ ಕಬ್ಬು ಬಿ ಆಟ ಬಿದ್ದ, ಈ ಸೋಯಾಬಿ ಪೂರ ಹೊಂಟೋಗ್ಯದ, ಯಾನ್ ಯಾನ್ ಇಲ್ಲ ಬೆಳೆದಾಗ. ಮತ್ತು ನೀವು ಕೈ ಜೋಡಿಸ್ತೀನಿ ರೀ. ಈ ವಿಡಿಯೋ ಎಲ್ಲರಿಗೆ ನಿಮ್ಮ ಬಲ್ ತನ ಬಂದಂದ್ರೆ ಈ ವಿಡಿಯೋ ಎಲ್ಲರಿಗೆ ಶೇರ್ ಮಾಡ್ರಿ. ಮತ್ತು ಯಾಕಂದ್ರಪ್ಪ ಮತ್ತು ಮಳಿದಾಗ ಎಲ್ಲ ಹೊಂಟೋಗ್ಯದ, ಯಾನ್ ಬಿ ರೊಕ್ಕನೇ ಇಲ್ಲ, ಯಾನ್ ಬಿ ಒಕ್ಕಲಿಗರ್ ಬಿ ಈಟ್ ಹೈರಾಣಿ ಪರಿಸ್ಥಿತಿ ಅದಲ್ಲ. ಮತ್ತು ನೀವು ಎಲ್ಲರಿಗೆ ಇದು ವಿಡಿಯೋ ಶೇರ್ ಮಾಡಿರಿ. ನಿಮ್ದು ಇಷ್ಟೇ ರಿಕ್ವೆಸ್ಟ್ ಅದ, ನೀವು ಎಲ್ಲರಿಗೆ ಶೇರ್ ಮಾಡಿರಿ. ನಮಸ್ಕಾರ ರೀ ಎಲ್ಲರಿಗೆ.